ಬಿಜೆಪಿ ಪಕ್ಷಕ್ಕೆ, ಡಿ ಕೆ ಯಡಿಯೂರಪ್ಪಂಗೆ, ಬಡವರ ಬಂಧು ಸಿದ್ದರಾಮಯ್ಯ ಸಾಹೇಬರಿಗೆ, ಬಡವರ ಬಂಧು ಸಿದ್ದರಾಮಯ್ಯ ಸಾಹೇಬರಿಗೆ, ಬಿಜೆಪಿ ಪಕ್ಷಕ್ಕೆ, ಬಿಜೆಪಿ ಪಕ್ಷಕ್ಕೆ, ಬಿಜೆಪಿ ಪಕ್ಷಕ್ಕೆ. ಬಿಜೆಪಿಯವರು ಸಿದ್ದರಾಮಯ್ಯ ಸಾಹೇಬ್ರದ ರಾಜೀನಾಮೆ ಕೇಳ್ತವ್ರೆ. ರಾಜೀನಾಮೆ ಕೊಡಲಿಲ್ಲ ಅಂದರೆ ನಾವು ಸಿದ್ದರಾಮಯ್ಯ ವಿರುದ್ಧವಾಗಿ ರಾಜ್ಯವ್ಯಾಪ್ತಿ ಹೋರಾಟ ಮಾಡ್ತೀನಿ ಅಂತ ಹೇಳಿದ್ದಾರೆ. ಯಾವ ಉದ್ದೇಶದಲ್ಲಿ ಕೊಡಬೇಕು ರಾಜೀನಾಮೆ? ಏನು ತಪ್ಪು ಮಾಡೋರಿಂದ ಕೊಡಬೇಕು? ಏನು ಕೋರ್ಟಲ್ಲಿ ಏನಾದರೂ ರಾಜೀನಾಮೆ ಕೊಡಬೇಕು ಅಂತ ಏನಾದ್ರು ಹೇಳಿಕೆ ಹೇಳಿದಾರಾ? ಆ ಇವ್ರು ಯಾರು? ಇವರೇ ದೊಡ್ಡ ಬಸ್ಟ್ರು. ಆ ನ್ಯಾಯಾಧೀಶರಿಗೆ ತಲೆ ಬಾಗಬೇಕು. ಕಾನೂನಲ್ಲಿ ಯಾರು ದೊಡ್ಡವರಲ್ಲ, ಕಾನೂನೇ ದೊಡ್ಡದು. ತಲೆ ಬಾಗಿದ್ದೀವಿ, ಗೌರವದಿಂದ ಇದ್ದೀವಿ. ಕಾನೂನು ಏನು ಹೇಳಿದೆ, ಮುಂದಿನ ದಿನ ಹೈಕೋರ್ಟ್, ಈಗ ಹೈಕೋರ್ಟ್ ಅಂದ್ರೆ ಸುಪ್ರೀಂ ಕೋರ್ಟು ಕೂಡ ಇದೆ, ಅಲ್ಲೂ ಕೂಡ ನಾವು ಫೈಟ್ ಮಾಡ್ತೀವಿ. ಸಿದ್ದರಾಮಯ್ಯ ಸಾಹೇಬ್ರ ಪರವಾಗಿ ಬರುತ್ತೆ, ಅಲ್ಲವ್ರು ಕಾಯ್ಬೇಕಲ್ವಾ? ಈ ಬಿ ಜೆ ಪಿಯವ್ರ ಜಡ್ಜ ಏನು ಏಕಾಏಕಿ ರಾಜೀನಾಮೆ ಕೊಡಿ ರಾಜೀನಾಮೆ ಕೊಡಿ ಅಂದ್ರೆ ಏನೋ ತಪ್ಪು ಮಾಡವ್ರೆ ಸಿದ್ದರಾಮಯ್ಯ ಸಾಹೇಬರು? ಏನು ತಪ್ಪು ಮಾಡಿದ್ದಾರೆ ರಾಜೀನಾಮೆ ಕೊಡೋಕ್ಕೆ? ಆ ಅವ್ರ ಮೇಲೆ ಒಂದು ಕಪ್ಪು ಚುಕ್ಕಿ ಇದೆಯಾ? ಅವ್ರ ಜೀವನದಲ್ಲಿ ಒಂದು ಮೆಂಬರ್, ಒಂದು ಚೇರ್ಮನ್ ಆದರೂ ದೊಡ್ಡ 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 ಕಾರು, ದೊಡ್ಡ ದೊಡ್ಡ ಬಂಗ್ಲೆಯಲ್ಲಿ ಇರ್ತಾರೆ. ಒಳ್ಳೆ ಸರಳ ವ್ಯಕ್ತಿ ಸಿದ್ದರಾಮಯ್ಯ ಸಾಹೇಬರು, ಬಡವರ ಬಂದು. ಆ ಸಿ ವಿಜೇಂದ್ರರವರು ಏಕಾಏಕಿ ಬಂದು ರಾಜೀನಾಮೆ ಕೊಡಬೇಕು ಸಿದ್ದರಾಮಯ್ಯ. ನಿಮ್ಮ ಮೇಲೆ ಎಷ್ಟು ಆರೋಪಗಳಿದೆ, ಸುಪ್ರೀಂ ಕೋರ್ಟಲ್ಲಿ ನಿಮ್ಮ ನಿಮ್ಮ ವಿರುದ್ಧವಾಗಿ ಇದಾಗಿದೆ, ಕಂಪ್ಲೇಂಟ್ ಆಗಿದೆ. ಆ ಇದೇ ಯತ್ನಾಳರವರು ಕೊರೋನಾ ಟೈಮಲ್ಲಿ ಸಾವಿರಾರು ಕೋಟಿ ಆಸ್ಪತ್ರೆಯಲ್ಲಿ ಅವ್ಯವಹಾರ ಮಾಡೋಲ್ಲ, ಹಾಸಿಗೆ ವ್ಯವಹಾರ ಅದು ಇದು ಅಂತ ಆರೋಪ ಮಾಡಿದ್ರು. ಅದಕ್ಕೆ ನಿಮ್ಮ ಬಾಯಲ್ಲಿ ಏನು ಬತ್ತು? ಉಸಿರು ಬಿಟ್ರ? ನಿಮ್ಮ ಬಿ ಜೆ ಪಿ ಪಕ್ಷದವ್ರು ಹೇಳಿದ್ರು ನೀವು ಎಂತ ಆರೋಪಿಗಳು ಅಂತ. ಅಂತ್ಯದ್ರಲ್ಲಿ ಫೋಸ್ಕಾಸ್ ಕೇಸಲ್ಲ ಅವರೇ ಯಡಿಯೂರಪ್ಪನವರು, ಅವ್ರನ್ನ ಫಸ್ಟ್ ಬಂಧಿಸ್ಬೇಕು. ಇವ್ರೇನ್ರಿ ರಾಜೀನಾಮೆ ಕೇಳೋದು? ಆ ಕೋರ್ಟ್ಗಿಂತ ದೊಡ್ಡವ್ರೇನ್ರಿ? ಆ ಕೋರ್ಟ್ಗೆ ಎಲ್ಲರೂ ತಲೆ ಬಾಗಬೇಕು. ಮುಂದಿನ ದಿನಗಳಲ್ಲಿ ಸಿದ್ದರಾಮಯ್ಯ ಸಾಹೇಬರು ವಿರುದ್ಧವಾಗಿ ಬಿ ಜೆ ಪಿ ಪಕ್ಷದವ್ರು ಏನಾದ್ರು ಹೋರಾಟ ಆಗಲಿ ಹೇಳಿಕೆ ಕೊಟ್ಟರೆ ಮುಂದಿನ ದಿನ ನಾವು ಕೂಡ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ತೀವಿ.